ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಹೇಳ್ತಾರೆ, ಅಶ್ವತ್ಥಾಮ ಆನೆಗೆ ಮೊದಲೇ ಹಾರ್ಟ್ ವೀಕ್ ಇತ್ತು, ಇವಾಗಿಲ್ಲ ಅಂದ್ರು ಇನ್ನೇನೋ ಒಂದು 3-4 ವರ್ಷಗಳ ಕಾಲ ಅವಧಿ ಇತ್ತು ಅಷ್ಟೇ, ಅದು ನಮ್ಮನ್ನೆಲ್ಲ ಬಿಟ್ಟು ಹೋಗೋದು. ಕರೆಂಟ್ ಶಾಕ್ ನಿಂದಾಗಿ ಅಶ್ವತ್ಥಾಮ ಆನೆಯನ್ನ ನಾವು ಇತ್ತೀಚೆಗಷ್ಟೇ ಕಳ್ಕೊತೀವಿ. ಸೊ ಇದರಿಂದಾಗಿ ಈ ಒಂದು ಪೋಸ್ಟ್ ಮಾರ್ಟಮ್ ಎಲ್ಲವನ್ನು ಕೂಡ ಮಾಡಿದಂತ ಡಾಕ್ಟರ್ ಹೇಳಿದಂತ ಮಾತು ಇದಾಗಿರುತ್ತೆ. ಇನ್ನೇನು 4 ವರ್ಷ ಅಷ್ಟೇ ಅದಕ್ಕೆ ಇದ್ದಿದ್ದು, ಬಹಳಷ್ಟು ಅದಕ್ಕೆ ಹಾರ್ಟ್ ವೀಕ್ ಇತ್ತು. ಮೊದಲೇ ಅದು ಸ್ವಲ್ಪ ರೀತಿಯಲ್ಲಿ ಆಯಾಸಗೊಂಡಿತ್ತು, ಜೊತೆಗೆ ಅದಕ್ಕೆ ಹುಷಾರ್ ಇರ್ಲಿಲ್ಲ, ಹಾರ್ಟ್ ವೀಕ್ ಇರುವಂತಹ ಕಾರಣ ಸ್ವಲ್ಪ ಅದು ಬೇಗ ಎದುರು ಬಿಡುತ್ತೆ ಎನ್ನುವಂತ ಮಾತನ್ನ ತಿಳಿಸಿದ್ರು ಡಾಕ್ಟರ್. ಎಲ್ಲವನ್ನೂ ಕೂಡ ಚೆಕಪ್ ಮಾಡಿದ ಬಳಿಕ ಅದ್ಭುತವಾದಂತ ಆನೆ ದಸರಾ ಆನೆ ಜೊತೆಗೆ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗುತ್ತಿದ್ದಂತ ಆನೆ ಅದಾಗಿತ್ತು. ತುಂಬಾ ಅದ್ಭುತವಾಗಿ ಎಲ್ಲಾ ಕಡೆ ಕೂಡ ಕಂಗೊಳಿಸುತ್ತಿತ್ತು. ಜೊತೆಗೆ ಒಂದು ವರ್ಷ ದಸರಾದಲ್ಲಿಯೂ ಸಹ ಭಾಗಿಯಾಗಿತ್ತು. ಅದು ಸ್ವಲ್ಪ ಗಾಬರಿ ಆಗುವಂತ ಕಾರಣ ದಸರಾದಿಂದ ಆ ಒಂದು ಆನೆನ ಮತ್ತೊಮ್ಮೆ ಕರ್ಕೊಂಡ್ ಬರೋದಿಲ್ಲ, ಒಂದು ಸತಿ ಮಾತ್ರ ಭಾಗಿಯಾಗಿತ್ತು. ಪ್ರತಿಯೊಬ್ಬರು ಸಹ ನೋಡಿರ್ತಾರೆ ಅಶ್ವತ್ಥಾಮ ಆನೆ ಕಾರ್ಯಾಚರಣೆ ಆಗಿರ್ಬೋದು, ದಸರಾದಲ್ಲಿ ಭಾಗಿಯಾಗಿದ್ದಂತ ಕ್ಷಣವನ್ನ. ಇತ್ತೀಚೆಗಷ್ಟೇ ನಾವು ಅಶ್ವತ್ಥಾಮನನ್ನ ಕಳೆದುಕೊಂಡ್ವಿ. ಅಭಿಮನ್ಯು ಟೀಮ್ ನಲ್ಲಿ ಕೆಲಸ ಮಾಡ್ತಾ ಇದ್ದ ಅಶ್ವತ್ಥಾಮ ಕರಡಿ ಕಾಡಾನೆ ಹಿಡಿಯುವಂತ ಟೈಮ್ ಆಗಿರ್ಬೋದು, ಸೀಗೆಗುಡ್ಡ ಕಾಡಾನೆ ಹಿಡಿಯುವಂತ ಟೈಮ್, ಮತ್ತೆ ಬೇರೆ ಬೇರೆ ಆನೆ, ಆಮೇಲೆ ಕುಳ್ಳ ಆನೆ ಹಿಡಿದ್ರು, ತಣ್ಣೀರ್ ಹಿಡಿದ್ರು. ಸೊ ಈ ರೀತಿ ಸಾಕಷ್ಟು ಆನೆಗಳು, ಎಲ್ಲ ಆನೆಗಳ ಕ್ಯಾಪ್ಚರ್ ಟೈಮ್ ನಲ್ಲೂ ಕೂಡ ಅಶ್ವತ್ಥಾಮ ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದ. ಅಭಿಮನ್ಯು ಟೀಮ್ ಸದಸ್ಯನಾಗಿದ್ದ. ಇತ್ತೀಚೆಗಷ್ಟೇ ಕಳ್ಕೊಂಡ್ವಿ. ಆತನಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ಇನ್ನು 4 ವರ್ಷ ಅಷ್ಟೇ ಆತ ಬದುಕ್ತಾ ಇದ್ದಿದ್ದನ್ನುವಂತ ಮಾತನ್ನ ಡಾಕ್ಟರ್ ತಿಳಿಸ್ತಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.